ನಮಸ್ಕಾರ. ಎಲ್ಲರ ಮನ್ಸಲ್ಲೂ ಒಂದು ದೊಡ್ಡ ಐಡಿಯಾ ಇರುತ್ತೆ, ಜಗತ್ತನ್ನೇ ಬದಲಾಯಿಸುವಂಥ ಐಡಿಯಾ. ಆದರೆ ಅದ್ರ ಜೊತೆಗೆ ಒಂದು ಭಯಾನೂ ಇರುತ್ತಲ್ವಾ, ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ. ಸರಿ, ಇವತ್ತು ನಾವು ಆ ದೊಡ್ಡ ರಿಸ್ಕನ್ನ ಒಂದು ಸ್ಮಾರ್ಟ್ ಲೆಕ್ಕಾಚಾರದ ಪ್ರಯೋಗವಾಗಿ ಹೇಗೆ ಬದಲಾಯಿಸಬಹುದು ಅನ್ನೋ ಒಂದು ಬ್ಲೂಪ್ರಿಂಟ್ ಬಗ್ಗೆ ಮಾತಾಡೋಣ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಒಂದು ಮೂಲಭೂತ ಪ್ರಶ್ನೆಯನ್ನ ಕೇಳ್ಕೊಳ್ಳೋಣ. ಯಾಕೆ ಇಷ್ಟೊಂದು ಹೊಸ ಪ್ರಾಡಕ್ಟ್ಗಳು ಫೇಲ್ ಆಗ್ತವೆ? ಪ್ರತಿಯೊಬ್ಬ ಹೊಸ ಉದ್ಯಮಿ ಅಥವಾ ಕ್ರಿಯೇಟರ್ ಮನಸ್ಸಿನಲ್ಲಿ ಕಾಡೋ ದೊಡ್ಡ ಪ್ರಶ್ನೆ ಇದು. ಉತ್ತರ ಅಚ್ಚರಿ ಅನ್ಸಿದ್ರೂ ತುಂಬಾ ಸಿಂಪಲ್. ಯಾಕಂದ್ರೆ ಅವರು ತಪ್ಪು ವಸ್ತುವನ್ನೇ ಕಟ್ಬಿಡ್ತಾರೆ. ಅಂದ್ರೆ ಜನರಿಗೆ ಬೇಡದಿರುವ, ಅವರ ನಿಜವಾದ ಸಮಸ್ಯೆಯನ್ನ ಬಗೆಹರಿಸ್ದ ಒಂದು ಪ್ರಾಡಕ್ಟನ್ನ ಬನಾಯ್ಬಿಡ್ತಾರೆ. ಆದರೆ ಚಿಂತೆ ಬೇಡ, ಇದಕ್ಕೊಂದು ಒಳ್ಳೆ ದಾರಿ ಇದೆ. ಅದೇ M V P goal document. M V P ಅಂದ್ರೆ ಮಿನಿಮಮ್ ವಯಬಲ್ ಪ್ರಾಡಕ್ಟ್. ಇದನ್ನ ನಿಮ್ಮ ಐಡಿಯಾದ ಒಂದು ಫ್ಲೈಟ್ ಪ್ಲಾನ್ ಅಂತ ಅನ್ಕೋಬಹುದು. ಇದರ ಗುರಿ ಒಂದೇ, ಊಹೆಗಳನ್ನ ಕಡಿಮೆ ಮಾಡಿ ನಿಜವಾದ ಕಲಿಕೆಯನ್ನ ಹೆಚ್ಚಿಸೋದು. ಸೊ ಈ ಬ್ಲೂಪ್ರಿಂಟ್ನಲ್ಲಿ ಆರು ಸರಳ ಹಂತಗಳಿವೆ. ಮೊದಲಿಗೆ ನಮ್ಮ ಮೂಲ ಉದ್ದೇಶ ಏನು ಅಂತ ನೋಡ್ತೀವಿ. ಆಮೇಲೆ ಯಶಸ್ಸಿನ ಮಾನದಂಡ, ವ್ಯಾಪ್ತಿ, ನಮ್ಮಲ್ಲಿರೋ ಸಂಪನ್ಮೂಲಗಳು, ಗ್ರಾಹಕರಿಂದ ಹೇಗೆ ಕಲಿಯೋದು ಮತ್ತು ಕೊನೆಗೆ ಮುಂದಿನ ಹಂತಗಳ ಬಗ್ಗೆ ಮಾತಾಡೋಣ. ಸರಿ, ಮೊದಲನೇ ಹೆಜ್ಜೆ, ಮತ್ತು ಇದು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದದ್ದು, ಮೂಲ ಉದ್ದೇಶ. ಇದು ನಾವು ಏಕೆ ಈ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಅಡಿಪಾಯ ಇದ್ದಾಗೆ. ಇದು ಸರಿಯಾಗಿದ್ರೆ ಮುಂದಿನ ದಾರಿ ಸುಲಭ. ಹಾಗಾದ್ರೆ ಮೂಲ ಉದ್ದೇಶ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ನಿರ್ದಿಷ್ಟ ಗ್ರಾಹಕನ ಒಂದು ಮೂಲಭೂತ ಸಮಸ್ಯೆಯನ್ನ ನಮ್ಮ ವಿಶಿಷ್ಟವಾದ ಪರಿಹಾರದ ಮೂಲಕ ಬಗೆಹರಿಸೋದು. ಇದು ನಮ್ಮ ಪೂರ್ತಿ ಪ್ರಾಜೆಕ್ಟ್ಗೆ ಒಂದು ಧ್ರುವ ನಕ್ಷತ್ರದ ಹಾಗೆ ದಾರಿ ತೋರಿಸುತ್ತೆ. ಹಾಗಾಗಿ ನಾವು ನಾವೇ ಕೇಳ್ಕೊಳ್ಬೇಕಾದ ಮೊದಲ ಪ್ರಶ್ನೆ, ನಾವು ಪರಿಹರಿಸ್ತಿರುವ ಅಸಲಿ ಸಮಸ್ಯೆ ಯಾವುದು? ನೋಡಿ, ಪರಿಹಾರದ ಬಗ್ಗೆ ಯೋಚಿಸೋಕೆ ಮುಂಚೆ ಸಮಸ್ಯೆಯನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಎರಡನೇ ಪ್ರಶ್ನೆ, ನಮ್ಮ ಟಾರ್ಗೆಟ್ ಕಸ್ಟಮರ್ ಯಾರು? ನಮ್ಮ ಪ್ರಾಡಕ್ಟ್ ಎಲ್ರಿಗೂ ಅನ್ನೋದಿದೆಯಲ್ಲ, ಅದು ಬಹುಶಃ ಅತೀ ದೊಡ್ಡ ತಪ್ಪು. ಯಾಕಂದ್ರೆ ಎಲ್ರಿಗೂ ಅಂತ ಹೋದ್ರೆ ಅದು ಯಾರಿಗೂ ಸರಿಯಾಗಿ ತಲುಪಲ್ಲ. ಹಾಗಾಗಿ ನಾವು ಯಾರ ಒಂದು ನಿರ್ದಿಷ್ಟ ಸಮಸ್ಯೆಯನ್ನ ಬಗೆಹರಿಸ್ತಿದ್ದೀವಿ ಅನ್ನೋದು ಸ್ಪಷ್ಟವಾಗಿರಬೇಕು. ಮತ್ತು ಮೂರನೇದು, ನಾವು ಪರೀಕ್ಷಿಸ್ತಿರುವ ಪ್ರಮುಖ ಮೌಲ್ಯ ಅಥವಾ ಭರವಸೆ ಯಾವುದು? ಒಂದು ಎಂವಿಪಿ ಅಂದ್ರೆ ಫೀಚರ್ಗಳ ಲಿಸ್ಟ್ ಅಲ್ಲ, ಅದು ಗ್ರಾಹಕರಿಗೆ ನಾವು ಕೊಡುವ ಒಂದೇ ಒಂದು ಮುಖ್ಯವಾದ ಭರವಸೆಯ ಟೆಸ್ಟ್. ಈಗ ಎರಡನೇ ಹಂತಕ್ಕೆ ಬರೋಣ, ಯಶಸ್ಸಿನ ಮಾನದಂಡಗಳು. ಅಂದ್ರೆ ನಾವು ಸಕ್ಸಸ್ ಆಗಿದೀವಿ ಅಂತ ನಮಗೆ ಗೊತ್ತಾಗೋದಾದ್ರೂ ಹೇಗೆ? ಕೆಲಸ ಶುರು ಮಾಡೋಕೆ ಮುಂಚೆನೇ ಗೆಲುವಿನ ಅರ್ಥ ಏನು ಅಂತ ನಿರ್ಧರಿಸಿದ್ರೆ ಇಡೀ ಪ್ರಕ್ರಿಯೆ ಒಂದು ಅಳೆಯಬಹುದಾದ ಪ್ರಯೋಗವಾಗಿ ಬದಲಾಗುತ್ತೆ.
ಯಶಸ್ಸನ್ನು ಅಳೆಯೋಕೆ ಕೆಲವು ಮೆಟ್ರಿಕ್ಸ್ಗಳಿವೆ. ಎಂಗೇಜ್ಮೆಂಟ್ ಅಂದ್ರೆ ಜನ ಅದನ್ನ ಎಷ್ಟು ಸೀರಿಯಸ್ ಆಗಿ ಬಳಸ್ತಿದ್ದಾರೆ, ಅಡಾಪ್ಷನ್ ಅಂದ್ರೆ ಎಷ್ಟು ಹೊಸಬರು ಸೇರ್ತಿದ್ದಾರೆ, ಅಥವಾ ಆದಾಯ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಮುಂದಿನ ಹಂತಕ್ಕೆ ಹೋಗ್ಬೇಕಂದ್ರೆ ಬೇಕಾಗಿರೋ ಕನಿಷ್ಠ ಯಶಸ್ಸು ಏನು ಅನ್ನೋದನ್ನ ಮೊದಲೇ ಫಿಕ್ಸ್ ಮಾಡಬೇಕು. ಸರಿ, ಈಗ ಮೂರನೇ ಹಂತ, ವ್ಯಾಪ್ತಿಯನ್ನು ನಿರ್ಧರಿಸೋದು. ಅಂದ್ರೆ ಪ್ರಾಡಕ್ಟಲ್ಲಿ ಯಾವುದಿರಬೇಕು, ಯಾವುದು ಇರಬಾರ್ದು ಅಂತ ಒಂದು ಗೆರೆ ಎಳೆಯೋದು. ಇದು ಸ್ವಲ್ಪ ಕಷ್ಟದ ನಿರ್ಧಾರ, ಆದರೆ ತುಂಬಾನೇ ಮುಖ್ಯ. ಇದನ್ನ ನಾವು ಮರಳಿನಲ್ಲಿ ಎಳೆದ ಗೆರೆ ಅಂತ ಕರಿಬೋದು. ಒಂದು ಕಡೆ ಇರಲೇಬೇಕಾದ ಫೀಚರ್ಗಳು, ಇವು ನಮ್ಮ ಮೂಲಭೂತ ಭರವಸೆಯನ್ನ ಪರೀಕ್ಷೆ ಮಾಡೋಕೆ ಅತಿ ಅವಶ್ಯಕ. ಮತ್ತೊಂದು ಕಡೆ ಇದ್ದರೆ ಒಳ್ಳೇದು ಅನ್ನೋ ಫೀಚರ್ಗಳು, ಇವುಗಳನ್ನೆಲ್ಲ ಮುಂದಿನ ವರ್ಷನ್ಗೆ ಅಂತ ಪಕ್ಕಕ್ಕಿಡ್ಬೋದು. ಇಲ್ಲಿ ನಾವು ನಿರ್ದಾಕ್ಷಿಣ್ಯವಾಗಿರಬೇಕು. ಇಲ್ಲಿ ಒಂದು ಪ್ರಮುಖವಾದ ವಿಷಯ ಇದೆ. ನಾವು ಸೇರಿಸೋ ಪ್ರತಿಯೊಂದು ಇರಲೇಬೇಕಾದ ಫೀಚರ್ ಕೂಡ ಒಂದು ಪ್ರಶ್ನೆ ಕೇಳಬೇಕು. ಈ ಫೀಚರ್ ಯಾವ ನಂಬಿಕೆಯನ್ನ, ಯಾವ ಅಸಂಪ್ಷನ್ನ ಪರೀಕ್ಷೆ ಮಾಡ್ತಾ ಇದೆ? ಮುಂದಿನದು ನಾಲ್ಕನೇ ಹಂತ, ಸಂಪನ್ಮೂಲಗಳು ಮತ್ತು ವಾಸ್ತವತೆಗಳು. ಈಗ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚಿಸೋಣ. ಪ್ರತಿಯೊಂದು ಐಡಿಯಾಗೂ ಕೆಲವು ಮಿತಿಗಳು ಇರ್ತವೆ. ನಮ್ಮ ಸಮಯ, ಹಣ ಮತ್ತು ತಂಡದ ಶಕ್ತಿಯನ್ನ ಒಪ್ಪಿಕೊಂಡು ಪ್ಲಾನ್ ಮಾಡಬೇಕು. ಇದೊಂದು ರಿಯಾಲಿಟಿ ಚೆಕ್ ಇದ್ದ ಹಾಗೆ. ನಮ್ಮ ಬಜೆಟ್ ಎಷ್ಟು, ಈ ಪ್ರಾಜೆಕ್ಟ್ಗೆ ಎಷ್ಟು ಸಮಯ ಇದೆ ಮತ್ತು ಇದನ್ನ ಮಾಡೋಕ್ ಬೇಕಾದ ತಂಡ ಮತ್ತು ಸಂಪನ್ಮೂಲಗಳು ನಮ್ಮತ್ರ ಇವೆಯಾ? ಇವು ಬರೀ ನಂಬರ್ಗಳಲ್ಲ, ಇವೇ ನಮ್ಮ ಪ್ರಾಜೆಕ್ಟ್ನ ಗಡಿಗಳು. ಇದರೊಳಗೆ ನಾವು ನಮ್ಮ ಎಂವಿಪಿಯನ್ನ ಕಟ್ಟಬೇಕು. ಐದನೇ ಹಂತಕ್ಕೆ ಬರೋಣ, ಗ್ರಾಹಕರ ಮೌಲ್ಯಮಾಪನ ಯೋಜನೆ. ಇಷ್ಟೆಲ್ಲ ಮಾಡಿದ್ದರ ಉದ್ದೇಶವೇ ಇದು, ನಮ್ಮ ಪ್ರಾಡಕ್ಟನ್ನ ನಿಜವಾದ ಜನರ ಮುಂದೆ ಇಟ್ಟು ಅವರಿಂದ ಕಲಿಯೋದು. ಈ ಪ್ರಕ್ರಿಯೆಯಲ್ಲಿ ಮೂರು ಮುಖ್ಯ ಪ್ರಶ್ನೆಗಳಿವೆ. ಒಂದು, ನಾವು ಹೇಗೆ ಟೆಸ್ಟ್ ಮಾಡ್ತೀವಿ? ಪ್ರೋಟೋಟೈಪ್ ತೋರಿಸ್ತೀವಾ ಅಥವಾ ಬೀಟಾ ಟೆಸ್ಟ್ ಮಾಡ್ತೀವಾ? ಎರಡು, ಅರ್ಥಪೂರ್ಣವಾದ ಫೀಡ್ಬ್ಯಾಕ್ ಪಡೆಯೋಕೆ ನಮಗೆ ಎಷ್ಟು ಜನ ಬೇಕು? ಮತ್ತು ಮೂರು, ಅವರ ಅಭಿಪ್ರಾಯಗಳನ್ನ ನಾವು ಹೇಗೆ ಕೇಳ್ತೀವಿ, ಹೇಗೆ ಸಂಗ್ರಹಿಸ್ತೀವಿ? ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ರೆ ನಮ್ಮ ಕಲಿಕೆ ಗ್ಯಾರಂಟಿ. ಈ ಇಡೀ ಪ್ಲಾನಿಂಗ್ ಪ್ರಕ್ರಿಯೆಯ ಕ್ಲೈಮ್ಯಾಕ್ಸ್ ಅಂದ್ರೆ ಈ ಒಂದು ಪ್ರಶ್ನೆ: ಈ ಎಂವಿಪಿ ಸಾಧಿಸಬೇಕಾದ ಏಕೈಕ ಅತ್ಯಂತ ಪ್ರಮುಖ ಫಲಿತಾಂಶ ಯಾವುದು? ಈ ಒಂದು ಪ್ರಶ್ನೆ ನಮ್ಮೆಲ್ಲರ ಗಮನವನ್ನ ಒಂದೇ ಕಡೆ ಕೇಂದ್ರೀಕರಿಸುತ್ತೆ. ಮತ್ತು ಕೊನೆಯದಾಗಿ ಆರನೇ ಹಂತ, ಮುಂದೇನು? ಎಂವಿಪಿ ಅನ್ನೋದು ಕೊನೆಯಲ್ಲ, ಅದು ಕೇವಲ ಒಂದು ಶುರುವಾತು. ಟೆಸ್ಟ್ ಆದ್ಮೇಲೆ ನಾವು ಯಾವ ದಾರಿಯಲ್ಲಿ ಹೋಗಬೇಕು ಅನ್ನೋದನ್ನ ಪ್ಲಾನ್ ಮಾಡೋದು. ಟೆಸ್ಟ್ ರಿಸಲ್ಟ್ ಬಂದ ಮೇಲೆ ನಮ್ಮ ಮುಂದೆ ಎರಡು ದಾರಿಗಳಿರ್ತವೆ. ಮೊದಲಿಗೆ ರಿಸಲ್ಟನ್ನ ವಿಶ್ಲೇಷಣೆ ಮಾಡಬೇಕು. ಒಂದು ವೇಳೆ ಯಶಸ್ವಿ ಆದ್ರೆ ಮುಂದಿನ ಡೆವಲಪ್ಮೆಂಟ್ ಹಂತಕ್ಕೆ ಹೋಗ್ಬೋದು.
ಒಂದು ವೇಳೆ ವಿಫಲವಾದರೆ ಆಗ ನಾವು ಪಿವೋಟ್ ಮಾಡಬೇಕಾಗ್ಬೋದು, ಅಂದರೆ ನಮ್ಮ ಮೂಲ ಐಡಿಯಾದಲ್ಲಿ ಅಗತ್ಯ ಬದಲಾವಣೆಗಳನ್ನ ಮಾಡೋದು. ನೆನಪಿಟ್ಕೋಬೇಕು, ಇಲ್ಲಿ ಸೋಲು ಅಂತ ಇಲ್ವೇ ಇಲ್ಲ, ಕೇವಲ ಕಲಿಕೆಯಷ್ಟೇ. ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಬ್ಲೂಪ್ರಿಂಟ್ ನಮ್ಮ ಪ್ರಾಡಕ್ಟ್ ಡೆವಲಪ್ಮೆಂಟ್ ಅನ್ನೋ ಒಂದು ಜೂಜಾಟವನ್ನ ಒಂದು ವ್ಯವಸ್ಥಿತ ವೈಜ್ಞಾನಿಕ ಪ್ರಯೋಗವಾಗಿ ಬದಲಾಯಿಸುತ್ತೆ. ಇದು ಊಹೆಗಳನ್ನ ಬದಿಗಿಟ್ಟು ಕಲಿಕೆ ಆಧಾರದ ಮೇಲೆ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಸಹಾಯ ಮಾಡುತ್ತೆ. ಹಾಗಾದ್ರೆ ಈಗ ಕೇಳಿಕೊಳ್ಳಬೇಕಾದ ಪ್ರಶ್ನೆ ಇದು: ನಿಮ್ಮ ಮುಂದಿನ ದೊಡ್ಡ ಐಡಿಯಾ ಕೇವಲ ಒಂದು ಊಹೆಯೇ ಅಥವಾ ಅದು ಒಂದು ಲೆಕ್ಕಾಚಾರದ ಪ್ರಯೋಗವೇ? ಯೋಚಿಸಿ ನೋಡಿ.